ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಅಕ್ಟೋಬರ್ 4ರಿಂದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳು ಮತ್ತು ನೌಕರರ ಸಂಘಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಹೋರಾಟ ನಡೆಸಲಾಗುತ್ತಿದೆ ಎಂದು ಒಕ್ಕೂಟದ ಅಧ್ಯಕ್ಷ ಆನಂದ ಹೋಳಿನವರ್ ಹೇಳಿದರು. ಸೋಮವಾರ ಬೆಳಗಾವಿ ಕನ್ನಡ ಸಾಹಿತ್ಯ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಸೇವಾ ಹಿರಿತನ, ವೇತನ ಮತ್ತು ವೇತನ ಹೆಚ್ಚಳದ ಆದೇಶವನ್ನು ಸರ್ಕಾರ ಜಾರಿ ಮಾಡಬೇಕು. ಗ್ರಾಮ ಪಂಚಾಯಿತಿಯಲ್ಲಿ clerk cum data entry operator ಜೊತೆಯಲ್ಲಿ ಈಗಾಗಲೇ ಕರ್ತವ್ಯ ನಿರ್ವಹಿಸುತ್ತಿರುವ ಡಾಟಾ ಎಂಟ್ರಿ ಆಪರೇಟರ್ಗಳಿಗೆ ಒಂದು ಬಾರಿಗೆ ಅನುಮೋದನೆ ನೀಡಬೇಕೆಂದು ಪ್ರತಿಭಟನೆಯಲ್ಲಿ ಒತ್ತಾಯಿಸಲಾಗುವುದು ಎಂದರು. ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕ ಹುದ್ದೆಗಳನ್ನು ಮಂಜೂರು ಮಾಡುವುದು ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳ ವೇತನ ಶ್ರೇಣಿ ಜಾರಿ ಮಾಡಬೇಕು ಎಂದು ಅಕ್ಟೋಬರ್ 4ರಿಂದ ಎಲ್ಲ ಸರ್ಕಾರಿ ಸೇವೆಯನ್ನು ಸ್ಥಗಿತಗೊಳಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಲಾಗುವುದು ಎಂದರು. ಜೈಗೌಡ್ ಪಾಟೀಲ್, ನಿತಿನ್ ಕಾಂಬ್ಳೆ, ಮಹಂತೇಶ್ ಸೈದಾಪುರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು, ನೌಕರರು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟ, ನಮ್ಮ ಜಿಲ್ಲಾ ವೃಂದದ ವಿವಿಧ ವೃಂದ ಸಂಘಗಳ ಅಧ್ಯಕ್ಷರು, ತಾಲೂಕಾ ಪದಾಧಿಕಾರಿಗಳು ನಾವು ಇವತ್ತು ಇಲ್ಲಿ ಸೇರಿರುವುದೆಂದರೆ ಅಕ್ಟೋಬರ್ 4ಕ್ಕೆ ನಾವು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ವಿವಿಧ ಸಮಸ್ಯೆಗಳು ಒಂದು ವಿಷಯವಾಗಿ ಬೇಡಿಕೆಗಳಿಗಾಗಿ ನಾವು ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ನಡೆಸುವಂಥ ಇದನ್ನು ಮಾಡಿ ತೀರ್ಮಾನ ತಗೊಂಡಿದ್ದೀವಿ. ಅದರ ಒಂದು ಅಂಗವಾಗಿ ಇವತ್ತು ಪತ್ರಿಕಾಗೋಷ್ಠಿನ ಇದು ಮಾಡಿದ್ದೀವಿ. ಮತ್ತು ಅವತ್ತಿನ ಈಗ ಸಾಕಷ್ಟು ನಾವು ಬಾರಿ ಸರ್ಕಾರಕ್ಕೆ ಮನವಿಗಳನ್ನು ಕೊಟ್ಟಿದ್ದೀವಿ ಹಲವಾರು ನಮ್ಮ ಬೇಡಿಕೆಗಳಾಗಿ, ಅವ್ಯಾವುದೂ ಈಡೇರಿಲ್ಲ ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ಅಕ್ಟೋಬರ್ 4ಕ್ಕೆ ಫ್ರೀಡಂ ಪಾರ್ಕಲ್ಲಿ ನಾವು ಹೋರಾಟ ಮಾಡೋದು ನಾವು ಎಲ್ಲ ಒಂದು ವೃಂದ ಸಂಘಗಳು, ನಮ್ಮ ರಾಜ್ಯ ಮಟ್ಟದ ವೃಂದ ಸಂಘಗಳು ತೀರ್ಮಾನ ತೆಗೆದುಕೊಂಡಿದ್ದೀವಿ. ಬೇಡಿಕೆಗಳು, ನಮ್ಮ ಪ್ರಮುಖ ಬೇಡಿಕೆಗಳು ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರೂಪ್ ಬಿ ಆಗ್ಬೇಕನ್ನೋದು, ಹಾಗೆ ನಮ್ಮ ಗ್ರೇಡ್ 1 ಕಾರ್ಯದರ್ಶಿಗಳು, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು, ಪ್ರಥಮ ದರ್ಜೆ ಲೆಕ್ಕ ಸಹಾಯಕರನ್ನ ಗ್ರೇಡ್ 1 ಪಂಚಾಯತಿಗೆ ನೇಮಕ ಮಾಡಿ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರನ್ನ ಗ್ರೇಡ್ 2 ಒಂದು ಗ್ರಾಮ ಪಂಚಾಯತ್ಗೆ ನೇಮಕ ಮಾಡುವಂಥ ವ್ಯವಸ್ಥೆಯನ್ನು ಮಾಡಬೇಕಂತ ಹೇಳಿ ನಾವು ಬೇಡಿಕೆಗಳನ್ನ ಇಟ್ಟಿದ್ದೀವಿ. ಹಾಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಒಂದು ಪ್ರಮುಖ ಬೇಡಿಕೆಗಳು ಇದ್ದಾವೆ. ಈ ಎಲ್ಲ ವಿವಿಧ ಒಂದು ಇಟ್ಕೊಂಡು ಪ್ರಮುಖ ಬೇಡಿಕೆ ಎಲ್ಲ ಹುದ್ದೆಗಳನ್ನು ಗ್ರಾಮ ಪಂಚಾಯತಿ PDOಗಳ ಎಲ್ಲ ಹುದ್ದೆಗಳನ್ನು ಗ್ರೂಪ್ ಬಿ ಮಾಡಬೇಕನ್ನೋದು ನಮ್ಮ ಪ್ರಮುಖ ಬೇಡಿಕೆ ಆಗುತ್ತೆ. ಆಮೇಲೆ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರ ಒಂದು ಏನು ಇದೆಲ್ಲ ಪ್ರಥಮ ದರ್ಜೆ ಸಹಾಯಕರು ಅಂತೇಳಿ ಎಲ್ಲ ಗ್ರೇಡ್ 1 ಗ್ರಾಮ ಪಂಚಾಯತಿಗೆ ಸರ್ಕಾರ ನೇಮಕ ಮಾಡಬೇಕನ್ನೋದು ಒಂದು ಉದ್ದೇಶ. ಹಾಗೆ ಎಲ್ಲ ಒಂದು ಗ್ರಾಮ ಪಂಚಾಯತಿಗೆ ಹೆಚ್ಚುವರಿ ಗಣಕಯಂತ್ರ ನಿರ್ವಾಹಕರುಗಳನ್ನ ನೇಮಕ ಮಾಡಬೇಕು. ಹಾಗೂ ಅನ್ಯ ಇಲಾಖೆಯ ಏನು ಸೇವೆಗಳು ನಮ್ಮ ಗ್ರಾಮ ಪಂಚಾಯತಿ ಮೇಲೆ ಹಾಕ್ತಾ ಇದಾರಲ್ಲ, ಅದು ನಿಲ್ಬೇಕಾಗಿರ್ಬೇಕದು. ಮತ್ತು ಅನ್ಯ ಇಲಾಖೆಯಿಂದ ನಮ್ಮ ಸಾಕಷ್ಟು ಹುದ್ದೆಗಳು ತಾಲೂಕ್ ಪಂಚಾಯತಿ ಯುವ ಹಂತದಲ್ಲಿ ಬೇರೆ ಇಲಾಖೆಯ ಒಂದು ಅಧಿಕಾರಿಗಳನ್ನ ನಿಯೋಜನೆ ಮಾಡ್ತಾ ಇದ್ದಾರೆ, ಅದು ಕೂಡಲೇ ನಿಲ್ಬೇಕಾಗಿರೋದು. ಇಂಥ ಒಂದು ವಿವಿಧ ಬೇಡಿಕೆಗಳನ್ನು ನಾವು ಇಟ್ಕೊಂಡಿದ್ದೀವಿ. ಮತ್ತು ಜ್ಯೇಷ್ಠತಾ ಪಟ್ಟಿ ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇದೆ, ಅದು ಇನ್ನೂ ಆಗ್ತಾ ಇಲ್ಲ. ಅದಕ್ಕಾಗಿ ಅದನ್ನು ಕೂಡಲೇ ತಕ್ಷಣವೇ ಅದು ಸರಿಪಡಿಸಬೇಕು. ಹಾಗೆ 7 ವರ್ಷ ಏನು ಆಗಿದೆ, 7 ವರ್ಷ ಆದಂಥ ಎಲ್ಲ PDOಗಳನ್ನು ಬೇರೆ ತಾಲೂಕಿಗೆ ವರ್ಗಾವಣೆ ಮಾಡುವಂಥದ್ದನ್ನು ಮಾಡ್ತಾ ಇದೆ ಸರ್ಕಾರ. ಅದಕ್ಕೆ ಅದನ್ನು ಕೂಡಲೇ ಕೈ ಬಿಡಬೇಕು. ಕೈ ಬಿಟ್ಟು ನಮ್ಮ ಒಂದು ಕೆಲಸ ಮಾಡೋಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದನ್ನು ನಾನು ಈ ಒಂದು ಪತ್ರಿಕಾ ಮುಖಾಂತರ ಹೇಳಿಕೆ ನೀಡ್ತಾ ಇದ್ದೀನಿ. ನಮ್ಮ ಹೆಸರು ಆನಂದ್ ಹೊಳೆನವರ್ ಅಂತೇಳಿ, ನಾವು PDO ಸಂಘದ ಜಿಲ್ಲಾಧ್ಯಕ್ಷರು.